Hi hello friends, welcome back to my channel. Friends, video ಬಂದು ಕವಿಗಳು ಮತ್ತು ಅವರ ಸಾಹಿತಿಗಳ ಒಂದು ಆತ್ಮಕಥೆಗಳನ್ನು ನೋಡ್ತಾ ಹೋಗೋಣ. ಸೊ ಫಸ್ಟ್ಗೆ ಬಂದು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಒಂದು ಆತ್ಮಕಥನ ಅಥವಾ ಆತ್ಮಕೃತಿ ಯಾವುದು ಅಂತ ಹೇಳಿದರೆ ಭಾವ ಅಂತಕ್ಕಂಥದ್ದು. It means ಆತ್ಮಕಥನ ಅಂತ ಹೇಳಿದ್ರೆ ಅವರ ಒಂದು ಬಯೋಡಾಟಾವನ್ನು ಅವರೇ ಬರೀತಕ್ಕಂಥದ್ದು. ಸೊ ಇಲ್ಲಿ ಆತ್ಮಕಥನ ಮಾಸ್ತಿಯವರ ಒಂದು ಆತ್ಮಕಥನ ಯಾವುದು ಅಂತ ಹೇಳಿದ್ರೆ ಭಾವ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಶಿವರಾಮ್ ಕಾರಂತರ ಒಂದು ಆತ್ಮಕಥನ ಅಂತ ಹೇಳಿದ್ರೆ ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಅಂತಕ್ಕಂಥದ್ದು. ದೇ ಜವರೇಗೌಡರದ್ದು ಬಂದು ಹೋರಾಟದ ಬದುಕು ಮತ್ತು ನೆನಪಿನ ಬುತ್ತಿ ಅಂತಕ್ಕಂಥದ್ದು ಎರಡಾಗಿರುತ್ತೆ. ಆ್ಯಂಡ್ ಶ್ರೀರಂಗ ಇವರ ಒಂದು ಆತ್ಮಕಥನ ಅಂತ ಹೇಳಿದ್ರೆ ನಾಟ್ಯ ನೆನಪುಗಳು ಅಂತಕ್ಕಂಥದ್ದಾಗಿರುತ್ತೆ. ಬೇಂದ್ರೆ ದ.ರಾ. ಬೇಂದ್ರೆಯವರ ಒಂದು ಆತ್ಮಕಥನ ಅಂತ ಹೇಳಿದ್ರೆ ನಡೆದು ಬಂದ ದಾರಿ. ಆ್ಯಂಡ್ ನೆಕ್ಸ್ಟ್ ಗುಬ್ಬಿ ವೀರಣ್ಣನವರ ಒಂದು ಆತ್ಮಕಥನ ಬಂದು ಇವರು ಕಾಯಕ ಅಂತಕ್ಕಂಥದ್ದಾಗಿರುತ್ತೆ. And Aravind Malagitti very important, government Brahmana ಅಂತಕ್ಕಂಥದ್ದು ತುಂಬ ತುಂಬ ಇಂಪಾರ್ಟೆಂಟು, ತುಂಬ ಸಲ ಕೇಳಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಬಸವರಾಜ್ ಕಟ್ಟಿಮನಿ ಇವರ ಒಂದು ಆತ್ಮಕಥನ ಬಂದು ಕಾದಂಬರಿಕಾರನ ಬದುಕು ಅಂತಕ್ಕಂಥದ್ದಾಗಿರುತ್ತೆ. ಎಸ್ ಕುವೆಂಪುರವ್ರದ್ದು ತುಂಬ ಇಂಪಾರ್ಟೆಂಟು, ನೆನಪಿನ ದೋಣಿಯಲ್ಲಿ. ಆ್ಯಂಡ್ ನೆಕ್ಸ್ಟು ರಂ ಶ್ರೀ ಮುಗುಳಿಯವ್ರದ್ದು ಅಂತ ಹೇಳಿದರೆ ಜೀವನ ರಸಿಕ. ನೆಕ್ಸ್ಟು ತಾಸು ಶಾಮರಾಯ ಇವರ ಒಂದು ಆತ್ಮಕಥನೆ ಬಂದು ಮೂರು ತಲೆಮಾರು. ಕಡಿದಾಳ್ ಮಂಜಪ್ಪನವರ ಒಂದು ಆತ್ಮಕಥನೆ ನನಸಾಗದ ಕನಸು. ನೆಕ್ಸ್ಟು ಹನಕ್ರೂರ್ದು ಅಂತ ನೋಡ್ತಾ ಹೋದಾಗ ನನ್ನನ್ನು ನಾನೇ ಕಂಡೆ ಅಥವಾ ಬರಹಗಾರನ ಬದುಕು ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಅನುಪಮ ನಿರಂಜನರವರ ಒಂದು ಆತ್ಮಕಥನ ನೆನಪು ಸಿಹಿ ಕಹಿ ಅಂತಕ್ಕಂಥದ್ದು. ಆ್ಯಂಡ್ ಜಿ.ಪಿ. ರಾಜರತ್ನಂ ಬಂದು 10 ವರ್ಷಗಳು ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ನವರತ್ನ ರಾಮರಾಯ ಇವರ ಒಂದು ಆತ್ಮಕಥನ ಕೆಲವು ನೆನಪುಗಳು ಅಂತಕ್ಕಂಥದ್ದು. ಕಯ್ಯಾರ ಕಿಞ್ಞಣ್ಣ ರೈ ಅಂತಕ್ಕಂಥದ್ದು ಅವರ ಒಂದು ಕೃತಿ ಅಂತ ಹೇಳಿದ್ರೆ ದುಡಿತವೇ ನನ್ನ ದೇವರು ಅಂತಕ್ಕಂಥದ್ದು. ಪಿ ಲಂಕೇಶ್ ಹುಳಿ ಮಾವಿನ ಮರ ತುಂಬ ಇಂಪಾರ್ಟೆಂಟು, ಹುಳಿ ಮಾವಿನ ಮರ ಪಿ ಲಂಕೇಶ್ ರವರದು. ಸೊ ಇದು ಬಂದು ಹುಳಿ ಮಾವಿನ ಮರ. ಆ್ಯಂಡ್ ನೆಕ್ಸ್ಟು ಶರಣಕುಮಾರ ಲಿವಾಳೆ ಇದು ಬಂದು ಇವರ ಒಂದು ಆತ್ಮಕಥನ ಅಂತ ಹೇಳಿದ್ರೆ ಅಕ್ರಮ ಸಂತಾನ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಮಾಧವಿ ದೇಸಾಯಿ ಕುಣಿಯ ಘಮ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಲಕ್ಷ್ಮಣರಾವ್ ಗಾಯಕ್ವಾಡ ಬಂದು ಹುಚಾಲ್ಯ ಅಂತಕ್ಕಂಥದ್ದು. ಜೆ.ಪಿ. ರಾಜರತ್ನ ಬಂದು ನನ್ನ ಅಂತರ್ಯ 100 ವರ್ಷದ ಅಚ್ಚುಮೆಚ್ಚು ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬೀಚಿ ಬಂದು ನನ್ನ ಬಯೋಗ್ರಾಫ್. ರಾವ್ ಬಹದ್ದೂರ್ ಬಂದು ಮರೆಯದ ನೆನಪುಗಳು. ಸಿದ್ದಯ್ಯ ಪುರಾಣಿಕ ಬಂದು ನನ್ನ ನಿನ್ನೆಗಳೊಡನೆ ಕಣ್ಣ ಮುಚ್ಚಾಲೆ. ಎ.ಎನ್. ಮೂರ್ತಿರಾವ್ ಬಂದು ಸಂಜೆಗಣ್ಣಿನ ಹಿನ್ನೋಟ. ನಿರಂಜನ್ರವ್ರು ಬಂದು ದಿನಚರಿಯಿಂದ. ಸೊ ಇಷ್ಟು ಬಂದು ಕವಿಗಳ ಒಂದು ಆತ್ಮಕಥನ ಕೃತಿಗಳಾಗಿರುತ್ತೆ.